ಓಕೆ ಮೇಡಮ್, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ?
ನನ್ನ ಹೆಸರು ಲಾವಣ್ಯ ಗಂಗಾಧರಯ್ಯ ಅಂತ. ಸೊ ಈ ಉದಯ ಸೂರ್ಯ ಸಿನಿಮಾದಲ್ಲಿ ನಾನು ಒಂದು ಸಂಗೀತ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ.
ಹ್ಞೂ.
ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ತಂದೆ ಮಗಳು ಬಾಂಡಿಂಗ್ ಹೆಂಗಿರುತ್ತೆ, ಸೊ ತಂದೆಗೋಸ್ಕರ ಮಗಳು ಏನೆಲ್ಲ ಮಾಡ್ಬೋದು, ಏನೆಲ್ಲ ಮಾಡ್ತಾಳೆ ಅನ್ನೋದು ಈ ಸಿನಿಮಾದಲ್ಲಿ ನೋಡ್ಬೋದು.
ಹ್ಞೂ.
ಸ್ವಲ್ಪ ಡಿಫ್ರೆಂಟ್ ಆಗೇ ಇದೆ. ಸೊ ನಾನು ನನ್ನ ತಂದೆ ಸಾವಿಗೆ ರಿವೆಂಜ್ನ ಯಾವ ರೀತಿ ತಗೋತೀನಿ ನಾನು ಅನ್ನೋದು ಈ ಸಿನಿಮಾದಲ್ಲಿ ನೋಡ್ಬೋದು ಸರ್.
ಓಕೆ, ಇನ್ನು ಏನೆಲ್ಲ ನೋಡ್ಬೋದು ಅಂದರೆ ನಿಮ್ಮ?
ಓವರ್ ಆಲ್ ನನ್ನ ಪಾತ್ರದ ಬಗ್ಗೆ ಇಷ್ಟು ನೋಡ್ಬೋದು. ಓವರ್ ಆಲ್ ಸಿನಿಮಾ ನೋಡ್ಬೋದು. ಸಿನಿಮಾದಲ್ಲಿ ಏನೆಲ್ಲ ನೋಡ್ಬೋದು ಅಂದ್ರೆ, ಫ್ರೆಂಡ್ಶಿಪ್, ಇವರು ಆವಾಗಲೇ ಹೇಳ್ದಾಗೆ ಸ್ನೇಹ ಸಂಬಂಧ ಹೇಗಿರುತ್ತೆ, ಹಾಗೆ ಇಲ್ಲಿ ಹುಡುಗಿ ಯಾವ್ಯಾವ ರೀತಿ ಮೋಸ ಮಾಡ್ತಾಳೆ ಹುಡುಗರ್ಗೆ ಅನ್ನೋದು ಕೂಡ ಈ ಸಿನಿಮಾದಲ್ಲಿದೆ.
ಹ್ಞೂ.
ಸೊ ಹಾಗೆ ಫುಲ್ಲು ಹಳ್ಳಿನಲ್ಲಿ ಶೂಟಿಂಗ್ ಆಗಿರುವಂಥದ್ದು, ಫುಲ್ಲು ಹಳ್ಳಿ ಸೊಗಡನ್ನ ಅನುಭವಿಸ್ಬೋದು ಎಲ್ಲರೂ ಕೂಡ.
ಹ್ಞೂ. ಹ್ಞೂ. ಹ್ಞೂ.
ಸೊ ಎಲ್ಲ ಎಮೋಷನ್ಸ್, ಸೆಂಟಿಮೆಂಟ್ಸ್ ಅಥವಾ ಲವ್ ಎಲ್ಲನೂ ಈ ಸಿನಿಮಾದಲ್ಲಿದೆ.
ಓಕೆ ಮೇಡಮ್, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನಮಸ್ಕಾರ, ನನ್ನ ಹೆಸರು ತನು ಪ್ರಸಾದ್ ಅಂತ. ಸೊ ನಾನು ಉದಯ ಸೂರ್ಯನಲ್ಲಿ ವೈಷ್ಣವಿ ಅನ್ನೋ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಇದು ಯಾವ ಥರ ಅಂದರೆ ಚೆಲ್ಲಾಗಿ ಆಡಿಕೊಂಡು ಒಂದು ಹಳ್ಳಿ ಹುಡುಗಿ ಹೇಗಿರ್ತಾಳೆ ಹಾಗೆ ಹಾಗೆ ನಿಯತ್ತಾಗಿ ಪ್ರೀತಿ ಮಾಡೋ ಹುಡುಗರಿಗೆ ಮೋಸ ಮಾಡೋ ಅಂಥ ಕ್ಯಾರೆಕ್ಟ್ರು. ಸೊ ನಮ್ಮ ಡೈರೆಕ್ಟ್ರ್ ಮೋಟೋ ಇದ್ದಿದ್ದೆ ಆ ಥರ, ಹುಡುಗಿರು ಮೋಸ ಮಾಡ್ತಾರೆ ಅಂತ ತೋರಿಸೋವಂಥದ್ದು.
ಹ್ಞೂ.
ಸೊ ಅದರಲ್ಲಿ ಆ ಥರ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ.
ಹ್ಞೂ.
ಕಮಿಂಗ್ ಟು ನಮ್ಮ movie, it's a complete package. ಎಲ್ಲ ಥರ ಎಮೋಷನ್ಸ್ ನೋಡ್ಬೋದು. ಅದೇ ಹೀಗೆ ಹೇಳಿದ್ರಲ್ಲ, ತಂದೆ ಮಗಳು, ತಾಯಿ ಮಗಂದು, ಹಾಗೆ ಹುಡುಗರಿಗೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ.
ಹುಡುಗರ ಕಣ್ಣಲ್ಲಿ ನೀರು ಬರ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ.
Because ಆ ಥರ ಒಂದು ಎಮೋಷನ್ಸ್ ಕ್ರಿಯೇಟ್ ಮಾಡಿದ್ದಾರೆ ಹುಡುಗರಿಗೆ.
ಹ್ಞೂ. ಹೇಗೆ ಅನಿಸ್ತು ಓವರ್ ಆಲ್ ಶೂಟಿಂಗ್ ಅಂತ?
ಚೆನ್ನಾಗಿತ್ತು ಸರ್. Because ನಾನು ಯೂಶ್ವಲಿ ನೇಟಿವ್ ಅಂತ ನನಗೇನೂ ಇಲ್ಲ, ಬ್ಯಾಂಗ್ಳೂರಲ್ಲೇ ಹುಟ್ಟು ಬೆಳೆದಿರೋದ್ರಿಂದ.
ಹ್ಞೂ.
ಸೊ ನನಗೆ ಅಲ್ಲೋದಾಗ ತುಂಬ ಪ್ಲೇಸಸ್ ನೋಡೋಕ್ಕೆ ಇತ್ತು.
ಹ್ಞೂ.
Because Malenadu ಪ್ರದೇಶ ಮತ್ತು ಶಿವಮೊಗ್ಗ ಕಡೆನೇ ಅಟ್ಮಾಸ್ಫಿಯರಲ್ಲೇ ಶೂಟ್ ಮಾಡಿರೋದ್ರಿಂದ ಒಳ್ಳೊಳ್ಳೆ ಪ್ಲೇಸ್ಗೆ ಹೋಗಿದ್ದೆ.
ಹ್ಞೂ. ಹ್ಞೂ.
It's like not work ಮಾಡ್ತಾ ಇದ್ದೀನಿ ಅಂತ ಏನು ಅನಿಸ್ಲಿಲ್ಲ ನನಗೆ. ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ವರ್ಕ್ ಮಾಡ್ಕೊಂಡು ಬಂದೆ. ಒಂದು ತಿಂಗಳು ನಾನು ಅಲ್ಲಿ ಶೂಟ್ ಮಾಡಿದೆ.
ಹ್ಞೂ. ಇದೆ ಫಸ್ಟ್ ಮೂವಿನ ಅಥವಾ ಮುಂಚೆ ಏನೋ?
ಇಲ್ಲ, ನಂದು ಆಲ್ರೆಡಿ 2 ಸಿನಿಮಾ ಆಗಿದೆ.
ಹ್ಞೂ.
ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ. ಇದು ರಿಲೀಸಿಗೆ ಬಂದಿರೋ ಸಿನಿಮಾ ಅಂದರೆ ಇದು ಈಗ.
ಹ್ಞೂ. ಓಕೆ, ಇನ್ನು?
ಇದಕ್ಕಿಂತ ಮುಂಚೆ ನನ್ನ ಫಸ್ಟ್ ಡೆಬ್ಯೂ ಮೂವಿ ಅಂತ ಬಂದರೆ ನಾನು ಉಪ್ಪಿ I love you ಅಂತ ಮಾಡಿದ್ದೀನಿ, ಉಪ್ಪಿ ಸರ್ ಜೊತೆನೆ.
ಹ್ಞೂ. ಹ್ಞೂ. ಹ್ಞೂ.
ಅದರಲ್ಲಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಮಾಡಿದ್ದೆ, ಅಂದರೆ ಗೆಸ್ಟ್ ರೋಲ್ ಮಾಡಿದ್ದೆ.
ಹ್ಞೂ.
ಅದು ಆ ಟ್ರೈಲರ್ ಒಂದು ಲೆವೆಲ್ಗೆ ರೀಚ್ ಆಗಿತ್ತು.
ಹೌದು. ಹ್ಞೂ.
ಅದರಲ್ಲೂ ಕೂಡ ಮೋಸ ಮಾಡೋ ಅಂಥದ್ದು ಸಿಕ್ಕಿತ್ತು, ಇದರಲ್ಲೂ ಅದೇ ಸಿಕ್ಕಿದೆ.
ಅಂದರೆ ಇನ್ನು ಯಾವ ಯಾವ ಪಾತ್ರಗಳು ಅಭಿನಯಿಸ್ಬೇಕಂತ ನಿಮಗೆ ಡ್ರೀಮ್ ಏನಾದರೂ ಇದೆಯಾ ನಿಮಗೆ?
ನನಗೆ ಮೈಥಾಲಜಿ ಕಾನ್ಸೆಪ್ಟ್ ಇಷ್ಟ ಆಗುತ್ತೆ ಸರ್. ಅದು ಕೂಡ ಮಾಡಿದ್ದೀನಿ, ಶನಿ ಮಹಾತ್ಮನ ಮಹಾತ್ಮೆ ಅಂತ.
ಹ್ಞೂ.
ಅದರಲ್ಲಿ ಶನಿ ಮಹಾತ್ಮ ಅವರ ತಾಯಿ ಪಾತ್ರ ಛಾಯಾದೇವಿ ಮತ್ತು ಸಂಧ್ಯಾದೇವಿ ಅನ್ನೋ ಡಬಲ್ ಶೇಡ್ಸ್ ಮಾಡಿದ್ದೀನಿ.
ಹ್ಞೂ.
ಅದು ಕೂಡ ನಡೀತಾ ಇದೆ, ಇನ್ನು ಡಬ್ಬಿಂಗ್ ಎಲ್ಲ ನಡಿಬೇಕು.
ಹ್ಞೂ.
ಸೊ ನಂಗೆ ಜಾಸ್ತಿ ಮೈಥಾಲಜಿ ಕಾನ್ಸೆಪ್ಟ್ಸ್ ಇಷ್ಟ ಆಗುತ್ತೆ.
ಹ್ಞೂ.
ಆ್ಯಂಡ್ ಮಾಫಿಯಾ ರಿಲೇಟೆಡ್ ಮಾಡಬೇಕು ಅಂತ ಅದು ಆಲ್ರೆಡಿ ಮಾಡಿದ್ದೀನಿ, ಡೆಡ್ಲಿ ಲವರ್ಸಲ್ಲಿ ಬರ್ತಾ ಇದೆ.
ಹ್ಞೂ.
ಸೊ ಆ ಥರ ಏನೂ ಸದ್ಯಕ್ಕಿಲ್ಲ.
ಓಕೆ, ನೀವು ನೋಡಿದಿರಾ ಸಿನಿಮಾ? ನೀವು ನೋಡಿದಿರಾ?
ಇಲ್ಲ ಸರ್, ನೋಡೇ ಇಲ್ಲ.
ಓಕೆ.
ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೀವಾ ಮಹೇಶ್ ಅಂತ. ನಾನು ಸನಾದಿ ಅಪ್ಪಣ್ಣ ಅವರ ಗಿರಿ ಮೊಮ್ಮಗ. ಈ ಸಿನಿಮಾದಲ್ಲಿ ನಂದು ಒಂದು ಹುಚ್ಚಿನ ಪಾತ್ರ, ಸೈಕೋ ಕ್ಯಾರೆಕ್ಟ್ರು, ಮದರ್ ಸೆಂಟಿಮೆಂಟಲ್ ಇರುವಂಥ ಒಂದು ಒಳ್ಳೆ ಪಾತ್ರ ನಮಗೆ ಡೈರೆಕ್ಟರ್ ಕೊಟ್ಟರು. ತುಂಬ ಖುಷಿ ಆಯಿತು. ಆ ಪಾತ್ರದ ಬಗ್ಗೆ ತುಂಬ ಹೆಮ್ಮೆ ಇದೆ ನನಗೆ. ಆಮೇಲೆ ಒಬ್ಬ ಮಗ ತಾಯಿಗೋಸ್ಕರ ಏನೆಲ್ಲ ಮಾಡ್ತಾನೆ ಅನ್ನೋ ಒಂದು ಇದನ್ನು ಕಾನ್ಸೆಪ್ಟ್ ಇಟ್ಕೊಂಡು ತಾಯಿ ಪ್ರೀತಿಗೋಸ್ಕರ ಅನ್ನೋದೊಂದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಸೆಂಟಿಮೆಂಟಲ್ ಇದು. ಆಮೇಲೆ ರೀಸೆಂಟಾಗಿ ಇವಾಗ KDನಲ್ಲೂ ಮಾಡಿದೆ. ಸಂಜಯ್ ದತ್ ಅವ್ರ ಟೀಮಲ್ಲಿ ನಾನು ಒಬ್ಬನಾಗಿ ವಿಲನ್, ಅವರು ಮೇನ್ ವಿಲನ್ನು, ಅವ್ರ ಜೊತೆನೂ ಮಾಡಿದೆ.
ಹೇಗಿತ್ತು sir over all experience ಇದು?
Over all experience ತುಂಬ ಚೆನ್ನಾಗಿತ್ತು ಸರ್. ಎಲ್ಲ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಹೈಲೈಟ್ ಆಗಿದೆ. ಹಳ್ಳಿ ಸೊಗಡು, ಆಮೇಲೆ ದೇವ್ರ ಜಾತ್ರೆ ಇರುತ್ತೆ, ಜಾತ್ರೆಯಲ್ಲಿ ಏನೇನು ಆಗುತ್ತೆ, ಸಿಚುವೇಶನ್ ಸಂದರ್ಭಗಳು ಹೆಂಗಿರುತ್ತೆ ಎಲ್ಲ ತುಂಬ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕ್ಯಾರೆಕ್ಟರ್ಗಳನ್ನು ತುಂಬ ಅಚ್ಚುಕಟ್ಟಾಗಿ ಕಟ್ಕೊಟ್ಟಿದ್ದಾರೆ ಸರ್.
ಹ್ಞೂ
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಒಳ್ಳೆ ಇದು ಕಾನ್ಸೆಪ್ಟ್ ಇಟ್ಕೊಂಡು, ಹಳ್ಳಿ ಕಾನ್ಸೆಪ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಓಕೆ ಸರ್, ಇದೇ ಮೇ 16ಗೆ ರಿಲೀಸ್ ಆಗ್ತಿದೆ.
ಹ್ಞೂ.
ಎಲ್ಲ ಟೀಮರ್ ಒಂದು ಜೊತೆ ಸೇರಿದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರ? ಅಂದರೆ ಆಡಿಯನ್ಸ್ಗೆ ಒಟ್ಟು ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋವಂಥ ಸಮಸ್ಯೆ ಇದೆ, ಜನರು ಥಿಯೇಟ್ರ್ ಕಡೆ ಬರ್ತಾ ಇಲ್ಲ ಅನ್ನುವಂಥದ್ದು.
ಇಲ್ಲ ಸರ್, ಕಂಟೆಂಟ್ ನೋಡ್ತಾ ಇದ್ದಾರೆ ಜನ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾನ ಆಗಿದ್ದರೆ ಖಂಡಿತವಾಗ್ಲೂ ಬಂದು ನೋಡ್ತಾರೆ. ನಮ್ಮದು ಒಂದು ಒಳ್ಳೆ ಕಂಟೆಂಟ್ ಇದೆ. ಒಂದು ಹಳ್ಳಿಗಾಡಿನ ಸೊಗಡಲ್ಲಿ ಒಂದು ಕೆಲವೊಂದು ಘಟನೆಗಳು ಆಗಿರುವಂಥ ಒಂದು ಸಿನಿಮಾ, ಒಳ್ಳೆ ಕಂಟೆಂಟ್ ಇದೆ. ಎಲ್ಲರೂ ಬಂದು ಸಿನಿಮಾದ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಓಕೆ ಸರ್, ಎಲ್ಲ ಟೀಮರ್ ಏನಾದರೂ ಹೇಳೋದಾದರೆ ಏನು ಹೇಳ್ತೀರಾ? ಮೇ 16 ರಿಲೀಸ್ ಆಗ್ತಿದೆ.
ಹೇಳೋಣ, ಮೇ 16 ರಿಲೀಸ್ ಆಗ್ತಿದೆ ಅಂತ. ನೀವು ಸುಮ್ ಕುತ್ಕೊಂಡು ವೀಲ್ ಚೇರ್ ಕೊಟ್ಟಿವಂತ ಸುಮ್ ಕುತ್ಕೊಂಡ್ಬಿಟ್ರೆ.
ಸಿನಿಮಾ ಇದೇ ಮೇ 16ರಂದು ರಿಲೀಸ್ ಆಗ್ತಾ ಇದೆ. ರಾಜ್ಯದ ಸುಮಾರು 70 ಥಿಯೇಟರ್ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ.
ಹ್ಞೂ
ದಯಮಾಡಿ ಸಿನಿಮಾದಲ್ಲಿ 7 ಹಾಡುಗಳಿದ್ದಾವೆ, ಅದ್ಭುತವಾಗಿ ಮೂಡಿಬಂದಿದೆ.
ಹ್ಞೂ
ಯಶವಂತ್ ಭೂಪತಿ ಅಂತ ಸಂಗೀತ ನಿರ್ದೇಶಕರು, ಆಮೇಲೆ ಕ್ಯಾಮ್ರಾಮನ್ ಸಾಮ್ರಾಟ್ ನಾಗರಾಜ್ ಅಂತ.
ಹ್ಞೂ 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 ಹ್ಞೂ
ಹೀಗೆ ಒಳ್ಳೆ ಟೀಮೇ ಇಟ್ಕೊಂಡು ಸಿನಿಮಾ ಮಾಡಿದ್ವಿ, ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
4 ಫೈಟ್ ಇದ್ದಾವೆ ಆಲ್ರೆಡಿ, ಎಲ್ಲ ಕಂಪ್ಲೀಟ್ ತುಂಬ ಚೆನ್ನಾಗಿದೆ ಪ್ಯಾಕೇಜು. ಬಂದು ಇದೇ 16ನೇ ತಾರೀಕು ಬಂದು ಸಿನಿಮಾವನ್ನು ನೋಡಬೇಕಾಗಿ ತಮ್ಮನ್ನು ವಿನಂತಿಸ್ತೀನಿ.
ಹ್ಞೂ
ಫಸ್ಟ್ ನೀನು ನೋಡಿದ್ದೆ ಸಿನಿಮಾನ?
ಖಂಡಿತ ನೋಡಿದ್ದೀನಿ,
ಏನು ನೋಡಿದ್ದೀನಿ, ಚೆನ್ನಾಗಿದೆ.
ಚೆನ್ನಾಗಿದೆ, ಅದನ್ನೇ ಹೇಳ್ತಾ ಇರೋದು
ಓಕೆ, ಇನ್ನೊಂದು ಸರ್, ಅವಾಗಲೇ ಹೇಳ್ತಾ ಇದ್ರಿ ಹೊಸಬ್ರಿಗೆ ಮೋಸ ಆಗ್ತಿದೆ, ಮೋಸ ಆಗಿದೆ ನನಗೂ ಕೂಡ ಅಂದ್ರೆ ಯಾವ ರೀತಿ ಏನಾಯಿತು ಅನ್ನುವಂಥ ವಿಚಾರ ಹೇಳೋದಾದ್ರೆ?
ಸರ್. ಈಗ ಹಳೇದೆಲ್ಲ ಹೇಳ್ಬೇಕಾಗುತ್ತೆ, ಹೇಳ
ಹಾಂ,
ಹೇಳಕ್ ಹೋಗ್ಬೇಡ.
ಒಂದು ಲೈನಲ್ಲಿ ಏನು ಮೋಸ ಆಯಿತು ಅನ್ನೋದು.
ಏ
ಬೇಡ ಬಿಡಿ, ಅದೆಲ್ಲ ಬೇಡ, ಇರಲಿ. ಬಣ್ಣದ ಲೋಕ ಅಂದಮೇಲೆ ನಾನು ನೋಡಿರಲಿಲ್ಲ, ಅವೆಲ್ಲ ಬೇಡ,
ಕಾಮನ್ ಅಲ್ವಾ? ಈಗ ಜನ ನೋಡಿದಾರೆ, ಬಣ್ಣದ ಲೋಕ ನೋಡಿರ್ಲಿಲ್ಲ. ಇನ್ನು ಈ ಸಿನಿಮಾ ಮುಖಾಂತರ ಎಲ್ಲ ನೋಡಿದ್ದಾರೆ.
ನೋಡಿರಲಿಲ್ಲ. ನಾವೇನು ತಿಳ್ಕೊಂಡಿದ್ವಿ ಅಂದರೆ ಬಣ್ಣದ ಅಂದರೆ ಸಿನಿಮಾ, ಬಣ್ಣದ ಲೋಕ ಅಂದರೆ ಸಿನಿಮಾ ಲೋಕ ಅಂದರೆ ಭಾಳ ಚೆನ್ನಾಗಿರ್ತಾರೆ, ಎಲ್ಲರೂ ಕಾಮನ್ ಆಗಿರ್ತಾರೆ ಅಂದ್ಕೊಂಡಿದ್ವಿ.
ಹ್ಞೂ
ಆಮೇಲೆ
ನಾವು ಮೋಸ ಹೋಗಿದ್ದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸ್ಟಾರ್ಟಿಂಗು ನಾವಿಲ್ಲೇ ಈ ಸಿನಿಮಾಗೆ ಬರಬೇಕು ಅಂತ, ಸಿನಿಮಾ ಲೋಕಕ್ಕೆ ಬರಬೇಕು ಅಂತ ಏನು ಇರಲಿಲ್ಲ ನಮಗೂ, ನಮ್ಗೆ ಆ ಕಾನ್ಸೆಪ್ಟ್ ಏನು ಇರಲಿಲ್ಲ. ಬಟ್ ಸ್ನೇಹಿತನಿಗೋಸ್ಕರ ಒಂದು ಸ್ವಲ್ಪ ಒಂದು ಹಳ್ಳಿಲಿ ಸೇವೆ ಕೊಡಬೇಕು ಅನ್ನೋದು ಅಷ್ಟೇ ಇದ್ದಿದ್ದು, ಅಷ್ಟೇ ಇದಾಗಿದ್ದು. ಅದು ಲಾಸ್ಟಿಗೆ ಏನೇನೋ ಆಗಿ ಏನೇನೋ ಆಯ್ತು, ಅವೆಲ್ಲ ಬೇಡ, ಅವೆಲ್ಲ ಮಾತಾಡೋದು ಬೇಡ.
ಏನಾಗ ಏನಾಗ ಎಲ್ಲಿ ಬಂದೈತೆ ಹೇಳು, ಮೇ 16ಕ್ಕೆ ಬಂದೈತೆ.
ಇಲ್ಲಿಗೆ ಬಂದಿದೆ. ಬಟ್ ನಾವಿಲ್ಲಿ ಕೂತ್ಕೊಂಡಿದ್ದೀವಿ, ಮೋಸ ಮಾಡಿದ್ರೆ ಎಲ್ಲೋ ಕೂತ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಾಗಿಲ್ಲ.
ಹ್ಞೂ
ಒಳ್ಳೆಯವ್ರಿಗೆ ಒಳ್ಳೇದಾಗತ್ತೆ ಅನ್ನೋದಕ್ಕೆ ಕಾನ್ಸೆಪ್ಟ್ ಇದೆ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಅವರಿಗೆ ಈ
ಅವ್ರಿಗೂ ಒಳ್ಳೇದಾಗ್ಲಿ ಸರ್, ನಾವು ಅವ್ರಿಗೆ ಖಂಡಿತವಾಗ್ಲೂ ಅವ್ರಿಗೆ ಕೆಟ್ಟದ್ದಾಗ್ಲಿ ಅಂತ ಬಯಸಲ್ಲ. ಬಟ್ ಯಾರಿಗೂ ಸಹ ಹೊಸಬ್ರು ಬರ್ತಕ್ಕಂಥ ವ್ಯಕ್ತಿಗಳಿಗೆ ಅಂದ್ರೆ ಚಿತ್ರವನ್ನ ಮಾಡಬೇಕು, ಸಿನಿಮಾವನ್ನ ಮಾಡಬೇಕು, ಹೀರೋ ಆಗಿ ಮಾಡಬೇಕು ಅಂತ ಏನು ಬಂದಿರ್ತಾರಲ್ಲ, ಅವ್ರಿಗೇನು ಗೊತ್ತಿಲ್ದರಿಗೆ ಬಂದಿರ್ತಾರಲ್ಲ, ಅವ್ರಿಗೆ ಖಂಡಿತವಾಗ್ಲೂ ಮೋಸ ಮಾಡಬೇಡಿ. ನಿಮ್ಮ ಆದರೆ ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ, ಗೊತ್ತಿಲ್ವಾ ಮಾಡೋಕ್ಕಾಗಲ್ವಾ ಬಿಟ್ಬಿಡಿ. ಅವ್ರಿಗೆ ಇನ್ನೊಬ್ಬ ಯಾರೋ ದೇವ್ರ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಬಟ್ ನಿಮ್ಮ ಕಡೆಯಿಂದ ಅವರಿಗೆ ಮೋಸ ಮಾಡಿ ನಿಮ್ಮ ಏನಂತಾರೆ ಅದಕ್ಕೆ, ನಿಮ್ಮ ಮೋಸತನದಿಂದ ಅವ್ರ ಜೀವನ ಹಾಳಾಗೋಗುತ್ತೆ. ದಯವಿಟ್ಟು ಅದು ಮಾಡೋಕ್ಕೆ ಹೋಗ್ಬೇಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಅವ್ರಿಗೂ ಒಳ್ಳೇದಾಗಲಿ
ಅವ್ನು ಸಿನಿಮಾ ನೋಡಕ್ಕೆ ಹೇಳು ಎಲ್ಲರೂ.
ದಯಮಾಡಿ. ಅವರು ಯಾಕೆಂದ್ರೆ ಸಿನಿಮಾ ನೋಡಲೇಬೇಕು, ನೋಡ್ತಾರೆ ಅವರು. ಯಾಕೆಂದರೆ ಕೆಲವರು
ಸರ್ ಹೇಳಿದ್ರೆ ಅದೇ ಒಬ್ರು ತಂದೆ ಪ್ರೀತಿ ಬಗ್ಗೆ ತೋರಿಸಿದೀವಿ, ತಾಯಿ ಪ್ರೀತಿ ಬಗ್ಗೆ ತೋರಿಸಿದೀವಿ ಅಂತ, ಒಂದು ಪ್ರೀತಿ ಮೋಸ ಮಾಡೋದ್ರ ಬಗ್ಗೆ ತೋರಿಸಿದೀವಿ ಅಂತ. ಸೊ ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೇನು? ಇದನ್ನ ಒಂದ್ ಲೈನಲ್ಲಿ ಹೇಳಕ್ಕಾಗತ್ತಾ? ಅಂದ್ರೆ ನಿಮ್ಮ ಮೂವಿ ಬಗ್ಗೆ.
ಒಂದೇ ಹೇಳೋದಂದರೆ ಮೇಡಮ್, ಇಲ್ಲಿ ತಂದೆ ತಾಯಿ ಪ್ರೀತಿ ಪರಿಶುದ್ಧ, ಈಗಿನ ಟೀನೇಜ್ ಹುಡುಗಿಯರದ ಪ್ರೀತಿ ಅಪರಿಶುದ್ಧ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಏಜೇ ಅಂಥದ್ದೇನಪ್ಪ ಈಗಿನ ಟೆಕ್ನಾಲಜಿ, ಏಜ್ ಅಥವಾ ಫುಡ್ಡೋ ಗೊತ್ತಿಲ್ಲ ನಮಗೆ.
ಬಟ್ ಹಳ್ಳಿ ಹೆಣ್ಣು ಮಕ್ಕಳ ಒಂದು ಮನಸ್ಸು ತುಂಬಾ.
ಪ್ರೀತಿ ಹಳ್ಳಿ ಹೆಣ್ಮಕ್ಳು, ಅಯ್ಯೋ ನೀವಂತ ತಪ್ಪು ತಿಳ್ಕೊಂಡ್ರೆ ಹಳ್ಳಿ ಹೆಣ್ಮಕ್ಳು ಮೋಸ್ಟ್ ಡೇಂಜರ್ ಅಂತ ನನ್ನ ಪ್ರಕಾರ. ಅವರು
ನಾನು ಇದೇ ಪ್ರಶ್ನೆ ಕೇಳಿದೆ, ಸಾರಿ ಫಾರ್ the interruption. ನಾನು ಇದೇ ಪ್ರಶ್ನೆ ಕೇಳಿದ್ದೆ, ಸರ್ ಹಳ್ಳಿ ಹುಡುಗಿನ ಈ ಥರ ತೋರಿಸ್ತಾ ಇದ್ದೀರಲ್ಲ, ಯಾಕೆ ಸರ್ ಹಳ್ಳಿನಲ್ಲೂ ಈ ಥರ ನಡೆಯುತ್ತಾ ಅಂತ ಆವಾಗ ಹೇಳಿದ್ರು.
ಓಕೆ.
ಈ ಸಿಟಿ ಹುಡುಗಿಯರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ಮೇಡಮ್, ಸುಮ್ಮನೆ ಬಿಡ್ತಾರೆ. ಹಳ್ಳಿ ಹುಡುಗಿಯರಿಗೆ ಅದು ಹಂಗೆಲ್ಲ ಬಿಡಿ, ಅದು ಹೇಳಂಗಿರಲ್ಲ. ಆ್ಯಕ್ಚುಲಿ ರಿಯಲ್ ಎಸ್ಟೇಟೇ ಯಾಕೆ ನಾನು ಸಿನಿಮಾ ಮಾಡಿದೆ ಅಂದರೆ ಗೊತ್ತಾಗಲಿ ಅಂತ. ಈಗ ನೋಡಿದಾರೋ ಥೂ ನಾವು ಹಿಂಗೆ ಮಾಡ್ತಿದ್ವಲ್ಲ, ಅಟ್ಲೀಸ್ಟ್ ಚೇಂಜಸ್ ಆಗೋಣ, ಅಟ್ಲೀಸ್ಟ್ ಪ್ರಾಂಪ್ಟಾಗಿ ಒಬ್ಬನ ಜೊತೆಗೆ ನೀಟಾಗಿರೋಣ ಅಂತ ಒಂದು ಗೊತ್ತಾಗಲಿ.
ಸೊ ಇದು ಯೂತ್ಗೆ ಹಾರ್ಟ್ ಟಚ್ ಆಗತ್ತಾ ಈ ಮೂವಿ?
ಪಕ್ಕ ಮೇಡಮ್, ಈ ಲವ್ ಫೀಲ್ ಆಗಿರ್ತಾರೆ ನಮ್ಮ ಹುಡುಗರು, ಅವ್ರಿಗೆ ಬೇಜಾರು ಆಗೇ ಆಗುತ್ತೆ. ಯಾಕಂದರೆ ಸಾಂಗು ಎರಡು ಹಂಗಿದೆ. ಈಗ ಆಲ್ರೆಡಿ ಒಂದು ಸಾಂಗು 100K ಓಡೈತೆ UA2 musically, ಮೊನ್ನೆ ರಿಲೀಸ್ ಮಾಡಿದ್ದು ಹುಡುಗಿರು ಯಾಕೆ ಹಿಂಗೆ ಅಂತೇಳಿ. ಇನ್ನೊಂದು ಸಾಂಗ್ ಇದೆ, ಅದನ್ನ ನೆಕ್ಸ್ಟ್ ವೀಕ್ ರಿಲೀಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಲವ್ ಫೀಲಲ್ಲಿ ಲವ್ ಹುಡುಗಿರು ಬಿಟ್ಟೋಗಿರೋ ಬ್ರೇಕಪ್ ಆಗಿರೋರಿಗೆ ತುಂಬ ಇಷ್ಟ ಆಗುತ್ತೆ ನನ್ನ ಕೆಲವೊಂದು ಸೀನ್ಸ್.
ಅಂದರೆ ಅವ್ರ ಕಷ್ಟನೆಲ್ಲ ನೋಡೋಕ್ಕಾಗ್ದಲೇ ಈ ಸಬ್ಜೆಕ್ಟ್ ಎತ್ಕೊಂಡಿದ್ದೀರ ಅನ್ಸುತ್ತೆ.
ಪಕ್ಕ ಸರ್, ಈಗ ಅವ್ರ ಕಷ್ಟನ ತೋರ್ಸದೆ ನಮ್ಮಂಥ ಡೈರೆಕ್ಟ್ರು ಸರ್.
ಹಾಂ.
ಈಗ ಪಾಪ ಅವ್ರು ಎಲ್ಲ ಕಡೆ ಹೇಳ್ಕೊಂಡು ಓಡೋಕ್ಕಾಗಲ್ಲ, ಫೇಲ್ಯೂರ್ ಆಗಿರೋಂಥ ಹುಡುಗರು, ಆ ಹುಡುಗರು ಮನಸ್ಸು ಸ್ಥಿತಿನ ಒಂದು ಭಾವನೆಗಳ್ನ ಈ ನನ್ನ ಸಿನಿಮಾ ಮುಖಾಂತರ ತೋರಿಸಿದ್ದೀನಿ. ಹುಡುಗಿಯರು ಕೆಲವರು ಅರ್ಥ ಮಾಡ್ಕೊಂಡು ಪ್ರಾಂಪ್ಟಾಗಿರ್ಬೇಕು ಪ್ರೀತಿಯಲ್ಲಿ ಅಂತ ಗೋಸ್ಕರ ನಾನು ತೋರಿಸಿ ಈ ಸಿನಿಮಾ ಮಾಡಿದ್ದೀನಿ ಸರ್.
ಸರ್, ಡೈರೆಕ್ಟರ್ ಸರ್, ನೀವು ಹೇಳಬೇಕು, ಉದಯ್ ಸೂರ್ಯ ಅನ್ನೋದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಬರ್ತಾ ಇದ್ದೀರಾ, ಏನಂತ ಕಾನ್ಸೆಪ್ಟ್ ಬಗ್ಗೆ ಹೇಳೋದಾದ್ರೆ?
ಸರ್, ಇದು ಕಾನ್ಸೆಪ್ಟ್ ಬಗ್ಗೆ ಹೇಳೋದಂದರೆ ಉದಯ ಸೂರ್ಯ ಅಂದರೆ ಒಂದು ಇಬ್ಬರು ಫ್ರೆಂಡ್ಶಿಪ್ ಅಂತ ನಡೆಯುವಂಥ ಕತೆ. ಅವರು ಲವ್ ಮಾಡ್ತಾ ಇರ್ತಾರೆ ಒಂದು ಹಳ್ಳಿಯಲ್ಲಿ. ಹಾಗಾಗಿ ಆ ಫ್ರೆಂಡ್ಶಿಪ್ಗೋಸ್ಕರ ಉದಯ ಸೂರ್ಯ ಅಂತ ಇಟ್ಟಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದಿಬ್ಬರು ಫ್ರೆಂಡುಗಳ ನೇಮು, ಹಾಗಾಗಿ ಉದಯ ಸೂರ್ಯ ಅಂತ ಇಟ್ಟಿದ್ದೀನಿ
ಹ್ಞೂ. ಸರ್, ಅಂದರೆ ನೀವು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ. ಬಟ್ ಹೇಗಿತ್ತು ಸರ್ ಆ ತಯಾರಿ ಎಲ್ಲ ಅನ್ನುವಂಥದ್ದು? ಯಾರ ಥರ ಒಂಚೂರು ವರ್ಕ್ ಮಾಡಿದ್ರೆ ಆ ಥರ ವಿಚಾರಕ್ಕೆ ಹೇಳೋದಾದರೆ?
ಸರ್. ಯಾರ ಹತ್ರ ವರ್ಕ್ ಮಾಡೋದಿಲ್ಲ.
ಹ್ಞೂ
ಆ್ಯಕ್ಚುಲಿ ನಾನು ಇದರಲ್ಲಿ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಟ್ರೈನಿಂಗ್ ತೊಗೊಂಡಿದ್ದೆ, ಡೈರೆಕ್ಷನ್ ಕೋಚಿಂಗು.
ಹ್ಞೂ
ಆಮೇಲೆ ಇವ್ರದ್ದು ವೆಂಕಟ್ ಗೌಡ್ ಅಂತೇಳಿ ನಮ್ಮ ಬಾಸು, ಅವ್ರದ್ದೊಂದು ಸಿನಿಮಾ ನಾಚಿ ಅಂತ ಒಂದು ಸಿನಿಮಾ ಮಾಡಿದ್ವಿ, ಅದರಲ್ಲಿ ರೈಟ್ರಾಗಿ ಕೆಲಸ ಮಾಡಿದೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಸಿನಿಮಾ ನಾನೇ ಡೈರೆಕ್ಷನ್ ಮಾಡ್ಬೇಕು ಅಂದ್ಕೊಂಡಾಗ ನಮ್ಮ ಫ್ರೆಂಡು ಮಂಜಣ್ಣ, ಸುನೀಲ್, ಹರೀಶಣ್ಣ ನನ್ನ ಹತ್ರ ಮಾತಾಡಿದಾಗ ಈಸಿ ಅನಿಸ್ತು ನನಗೇನು, ಟಫ್ ಅನಿಸ್ಲಿಲ್ಲ, ಚಾಲೆಂಜಿಂಗ್ ಅನಿಸ್ಲಿಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ದುಡ್ಡಕ್ಕಾರ ಇದ್ದಾಗ, ಕತೆ ರೆಡಿ ಇದ್ದಾಗ ಶೂಟಿಂಗ್ ಮಾಡೋದು ಟಫ್ ಅನಿಸ್ಲಿಲ್ಲ.
ಹ್ಞೂ ಹ್ಞೂ. ಓಕೆ, ಅಂದರೆ ಎಲ್ಲ ಕಂಪ್ಲೀಟಾಗಿ ಆಯಿತು. ಅಂದರೆ ಹೊಸಬರಿಗೆ ಪ್ರೊಡ್ಯೂಸರ್ ಹುಡ್ಕೋದು ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಆ ಪ್ರೋಸೆಸ್ ಎಲ್ಲ ಯಾವ ರೀತಿ ನಡೀತು ನಿಮ್ಗೆ ಈಸಿ?
ನನಗೆ ಇವರು ಪ್ರೊಡ್ಯೂಸರ್ ಹೊಸಬ್ರಲ್ಲ ಸರ್, ನನಗೆ ಆ ಥರ ಟಫ್ ಆಗೋದು.
ಹಾಂ. ಹ್ಞೂ ಹ್ಞೂ
ಇನ್ನು ಇಲ್ಲಾಂದರೆ ನಾನು ಇನ್ನೂ ಅಸಿಸ್ಟೆಂಟಾಗಿ ಎಲ್ಲ ಕೆಲಸ ಮಾಡ್ತಿದ್ದೆ. ಬಟ್ ಎಲ್ಲ ನಮ್ಮರೇ, ನನ್ನ ಫ್ರೆಂಡು ಮಂಜಣ್ಣ ನಮ್ಮೂರವರು, ಹರೀಶಣ್ಣ ನಮ್ಮೂರು, ಎಲ್ಲ ನಮ್ಮರೇ, ನಾವೇ ಹಾಕೊಂಡು ಸಿನಿಮಾ ಮಾಡಿದ್ದಕ್ಕೆ ಇವತ್ತು ಕಂಪ್ಲೀಟಾಗಿ ಒಂದು ಸಿನಿಮಾ ರಿಲೀಸಿಗೆ ತಂದಿದ್ದೀವಿ ಸರ್.
ಹ್ಞೂ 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 ಹ್ಞೂ. ಓಕೆ ಸರ್, ಪ್ರೊಡ್ಯೂಸರ್ ನೀವು ಹೇಳೋದಾದರೆ ಸಿನಿಮಾ ಬಗ್ಗೆ ಒಂದು ಹೇಗೆ ಅನಿಸ್ತು ಅಂತ ಓವರ್ ಆಲ್ ಶೂಟಿಂಗ್ ಎಲ್ಲ?
ಶೂಟಿಂಗ್ ಸಿನಿಮಾ ಎಲ್ಲ ಭಾಳ ಚೆನ್ನಾಗಿದೆ ಸರ್. ಸಿನಿಮಾ ಓವರ್ ಆಲ್ ಹೇಳಬೇಕು ಅಂದರೆ ಎಲ್ಲ ಪ್ಯಾಕೇಜು ಒಂಥರ ಸಿನಿಮಾದಲ್ಲಿ ಇದೆ.
ಹ್ಞೂ ಹ್ಞೂ
ಒಂಥರ ಮದುವೆ ಊಟ, ಮದುವೆ ಮನೆಗೆ ಹೋದಾಗ ಊಟ ಹೆಂಗೆ ಮಾಡ್ತೀವೋ ಆ ಥರ ಹಪ್ಪಳ ಇದೆ, ಉಪ್ಪಿನಕಾಯಿ ಇದೆ, ಟೋಟಲಾಗಿ ಎಲ್ಲ ಮದುವೆ ಮನೆ ಊಟದ ಥರ ಇದೆ
ಹ್ಞೂ ಹ್ಞೂ. ಕಂಟೆಂಟ್ ವಿಚಾರಕ್ಕೆ ಬಂದರೆ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಇವಾಗೆಲ್ಲ ಟ್ರೆಂಡಿಂಗಲ್ಲಿರೋದು ಅಥವಾ ಓಡ್ತಿರೋದು ಅಂಥ ಸಿನಿಮಾಗಳು. ಜನರು ಕೂಡ ಕಂಟೆಂಟ್ ಕಂಟೆಂಟ್ ವಿಚಾರಕ್ಕೆಲ್ಲ ಇದು ಮಾಡ್ತಾರೆ. ಬಟ್ ನಿಮ್ಮಲ್ಲಿ ಏನು ಕಂಟೆಂಟ್ ಇದೆ ಅನ್ನುವಂಥ?
ಸರ್. ಒಬ್ಬ ಫ್ರೆಂಡ್ಶಿಪ್ ಬಾಂಡಿಂಗ್ ಹೆಂಗಿರಬೇಕು, ಆಮೇಲೆ ತಂದೆ ಮತ್ತು ಮಗಳ ಸೆಂಟಿಮೆಂಟು, ಮತ್ತು ತಂದೆ ಅಲ್ಲ ತಾಯಿ ಮತ್ತು ಮಗನ ಸೆಂಟಿಮೆಂಟು, ಇವೆಲ್ಲವೂ ಸಹ, ಆಮೇಲೆ ಕಾಮಿಡಿ ಎಲ್ಲದು ಓವರಾಲ್ ಎಲ್ಲ ಚೆನ್ನಾಗಿದೆ
ಹ್ಞೂ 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 ಹ್ಞೂ. ಓಕೆ, ಅವ್ರು ಬಂದು ಕತೆ ಹೇಳಿದಾಗ ನಿಮಗೆ ಇಂಪ್ರೆಸ್ ಆಯಿತಾ ಯಾವ ರೀತಿ?
ಸರ್. ಇನ್ನೊಂದು ಹೇಳಬೇಕು ಅಂದರೆ ಕತೆ ನಾವು ಕೇಳಿಲ್ಲ, ಸಿನಿಮಾ ನೋಡಿದ ಮೇಲೆ ಗೊತ್ತಾಗಿದೆ.
ಹ್ಞೂ ಹ್ಞೂ. ಅಷ್ಟು ನಂಬಿಕೆನಾ ಅವ್ರ ಮೇಲೆ?
ನಂಬಿಕೆ, ತುಂಬ ನಂಬಿಕೆ,
ಉಳಿಸ್ಕೊಂಡ್ರ ಆ ನಂಬಿಕೆ ಅಂತ ಸಿನಿಮಾ ನೋಡಿ?
ನಂಬಿಕೆ. ಆ ಸಿನಿಮಾ ನೋಡಿದ್ಮೇಲೆ ಖಂಡಿತವಾಗ್ಲೂ ಉಳಿಸ್ಕೊಂಡ ಅಂತ.
ಹ್ಞೂ ಹ್ಞೂ. ಇಷ್ಟ ಆಯಿತು.
ನಾವು ಆ್ಯಕ್ಚುಲಿ ಇಲ್ಲಿ ಇದ್ರ ಮೇಲೆ ಅದು ನಿಮ್ಮ ಕ್ಯಾಮ್ರಾ ಮುಂದೆ ನಿಂತಾಗ ಅವರು ಇವರು ಅನ್ನೋದು, ನಾವು ಆ್ಯಕ್ಚುಲಿ ಮಾತಾಡೋದು ಅವನು ಇವನು ಅಂತಲೇ ಮಾತಾಡೋದು.
ಹಂಗೆ ಮಾತಾಡಿ, ಇನ್ನೇನೈತೆ ಅದ್ರಾಗೆ, ನ್ಯಾಚುರಲಿಟಿ ಇರಲಿ.
ಹ್ಞೂ ಹ್ಞೂ
ನಾವು ಮಾತಾಡೋದೇ ಆ ಥರ.
ಹ್ಞೂ ಹ್ಞೂ ಹ್ಞೂ
ಶೂಟಿಂಗ್ ಟೈಮಲ್ಲೂ ಅಷ್ಟೇ ಅವರು ಇವರು ಅಂತಲೇ ಮಾತಾಡ್ತಾರೆ.
ಹ್ಞೂ. ನೀವೇನಾದರೂ ಆ್ಯಕ್ಟ್ ಮಾಡಿದ್ದೀರಾ ಸರ್ ಸಿನಿಮಾದ?
ಸಣ್ಣದೊಂದು ರೋಲ್ ಕೊಟ್ಟಿದ್ದಾರೆ.
ಹಾಂ.
ಸಣ್ಣದಂತ ಹಿಂಗೆ ಅನ್ಬೇಡ, ಅದು ದೊಡ್ಡ ಪರದೆ ಮೇಲೆ ಎಷ್ಟೋ ಜನ ಕ್ಯೂ ನಿಂತ್ಕೊಂಡಾರಿ ಇವತ್ತು ರೀ,
ಏನಕ್ಕೆ ಅಂದರೆ
ಹ್ಞೂ
ಏನಕ್ಕೆ
ಎಷ್ಟೋ ಜನ ಕ್ಯೂ ನಿಂತ್ಕೊಂಡೆ ಒಂದು ಆಕ್ಟಿಂಗ್ ಮಾಡ್ಬೇಕು ಅಂತ. ನೀನ್ ಸಣ್ಣ ಪಡೆ ಇಷ್ಟೇ ಇಷ್ಟ ಅಂತ ಹೇಳ್ಬೇಡ, ಬಿಗ್ ಸ್ಕ್ರೀನ್ ಇಷ್ಟ ಐತದು.
ಎಸ್ ಅವರು ಕೊಟ್ಟಿದ್ದಾರೆ ನನಗೂ ಮತ್ತು ನಮ್ಮ ಇನ್ನೊಬ್ಬರು ಪ್ರೊಡ್ಯೂಸರ್ ಸುನಿಲ್ ಅಂತ, ಅವ್ರಿಗೂ ನನಗೂ ಅವ್ರಿಗೂ ಒಂದು ಸಣ್ಣ ರೋಲ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ.
ಅದು ಸಣ್ಣ ರೋಲ್ ಅಲ್ಲ, ದೊಡ್ಡ ರೋಲೇ ಕೊಟ್ಟಿದ್ದಾರೆ.
ಹೌದಾ? ನಿಮ್ಗೆ ಇಂಟ್ರೆಸ್ಟ್ ಇತ್ತು ಆ್ಯಕ್ಟಿಂಗಲ್ಲಿ?
ಇಲ್ಲ ಇಲ್ಲ ಇಲ್ಲ, ನಮಗೆ ಪ್ರೊಡ್ಯೂಸರ್ ಇದ್ರಲ್ಲಿ ಸಿನಿಮಾದಲ್ಲೆಲ್ಲ ಹುಚ್ಚಿರ್ಲಿಲ್ಲ ನಮಗೆ.
ಹ್ಞೂ
ಬೇಜಾರನ್ನ ಕ್ಯಾಚ್ ಹಾಕಕ್ ನಾನು ಹೆಂಗೆ ಮಾಡಿದ್ರು
ಅವ್ರು ಕ್ಯಾಚ್ ಹಾಕೊಂಡು ಮಾಡಿದ್ರು ಅಷ್ಟೆ.
ಹ್ಞೂ ಹ್ಞೂ.
ಸಿನಿಮಾ ಬಣ್ಣದ ಲೋಕ ತೋರಿಸ್ತೀನಿ ಬರ್ರಿ ಅಂತ ತೋರಿಸಿ ಕರ್ಕೊಂಬಂದು ತೋರಿಸ್ತಾ ಇದ್ದಾರೆ.
ಹೇಗಿತ್ತು?
ಪ್ರೊಡ್ಯೂಸ್ ಮಾಡಿದ ಫಿಲಮ್ ಇದೇ ಫಸ್ಟಾ?
ಹೌದೌದು ಸರ್.
ಇದಕ್ಕೆ ಮುಂಚೆ ಏನು ಮಾಡ್ತಾಯಿದ್ರು ಸರ್?
ಸರ್, ಇದಕ್ಕೆ ಮುಂಚೆ ನನ್ನ ವ್ಯವಸಾಯ, ನಮ್ಮ ಊರಲ್ಲಿ ಎಲ್ಲ ವ್ಯವಸಾಯ.